ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾನು ಒಂದು ಟಿಪ್ಸ್ನ ಶೇರ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಮನಿ ಸೇವಿಂಗ್ಸ್ ಟಿಪ್ಸ್ನ ಶೇರ್ ಮಾಡ್ತಾ ಇದ್ದೀನಿ. ಇದು ಆನ್ಲೈನಲ್ಲಿ ಸಿಗುತ್ತೆ. ಲಿಂಕ್ ಬೇಕಿದ್ದರೆ ಕಮೆಂಟ್ ಮಾಡಿ, ಶೇರ್ ಮಾಡ್ತೀನಿ. ಇದರಲ್ಲಿ ನಾವು ಸ್ಮಾಲ್ ಅಮೌಂಟಿಂದ ಬಿಗ್ ಅಮೌಂಟ್ವರೆಗೆ ಇದರಲ್ಲಿ ಸೇವ್ ಮಾಡಿ ಇಟ್ಕೋಬೋದು. ಇದರಲ್ಲಿ hundred, fifty, five hundred, two hundred ಅಂತ ಇದರಲ್ಲಿ ಕೊಟ್ಟಿರ್ತಾರೆ. ನಮ್ಮ ಹತ್ರ ಎಷ್ಟಿರುತ್ತೋ ಆವಾಗ ಇದರೊಳಗಡೆ ಹಾಕಿ ಸೇವ್ ಮಾಡಿ ಇಟ್ಕೋಬೋದು. ಇದು ಹೌಸ್ ವೈಫ್ಗಳಿಗೆ ತುಂಬ ಹೆಲ್ಪ್ ಆಗುತ್ತೆ. ಇವಾಗ ಗ್ರಾಸರೀಸ್ ಏನಾದರೂ ತೊಗೊಂಬರೋಕೆ ಹೋಗಿರ್ತೀವಿ, ಆವಾಗ ಸ್ವಲ್ಪ ಚೇಂಜ್ ಉಳಿದಿರುತ್ತೆ, one fifty, hundred, one fifty ಈ ಥರ. ಆವಾಗ ಇದರಲ್ಲಿ ಸೇವ್ ಮಾಡಿ ಇಟ್ಕೋಬೋದು. ವೀಕ್ಲಿ ಆರ್ ಮಂತ್ಲಿ ನಾವು ಇಷ್ಟು ಅಮೌಂಟು ಅಂತ ಇದರೊಳಗಡೆ ಸೇವ್ ಮಾಡಿ ಇಟ್ಕೋಬೋದು. ಯಾವುದೇ ಆದ್ರೂ ಅಷ್ಟೇ, ಚಿಕ್ಕದ್ರಿಗಿಂದನೇ ದೊಡ್ಡದಾಗೋದು. ಒಮ್ಮೆ ಈ ಟ್ರಿಕ್ಸ್ನ ಫಾಲೋ ಮಾಡಿ ನೋಡಿ. ಇವಾಗ ಮಂತ್ಲಿ ಸ್ಯಾಲ್ರಿ ಅಮೌಂಟ್ ಬಂದಾಗ ನಾವು ಅನ್ನೆಸೆಸರಿಯಾಗಿ ಖರ್ಚು ಮಾಡಿಬಿಡ್ತೀವಿ. ಆವಾಗ ಇದರಲ್ಲಿ ಸೇವ್ ಮಾಡಿ ಇಟ್ಕೊಂಡ್ರೆ ತುಂಬ ಯೂಸ್ ಆಗುತ್ತೆ. ಇದರಲ್ಲಿ ಮಂತ್ಲಿ ಸೇವ್ ಮಾಡ್ತಾ ಕ್ಯೂರಿಯಾಸಿಟಿ ಹೆಚ್ಚಾಗುತ್ತೆ, ಅಲ್ಲೇ ಇಷ್ಟು ಅಮೌಂಟ್ ಆಗಿದೆ, ಇನ್ನು ಇಷ್ಟು ಅಮೌಂಟ್ ಆಗಬೇಕು ಅಂತ. ಈ ರೀತಿ ಸೇವ್ ಮಾಡ್ತಾ ಹೋದಂತೆ ಒಂದಿನ ದೊಡ್ಡ ಅಮೌಂಟ್ ನಮ್ಮ ಕೈಗೆ ಸಿಗುತ್ತೆ. ಒಂದಿನ ನಾವು ಈ ಹಣದಿಂದ ಗೋಲ್ಡ್ನು ಸಹ ಪರ್ಚೇಸ್ ಮಾಡ್ಬೋದು. ಅಥವಾ ನಿಮಗೆ ಯಾವುದಾದ್ರೂ ಒಂದು ಪ್ರಾಬ್ಲಮ್ ಬಂದಾಗ ಬೇರೆಯವ್ರನ್ನ ಕೇಳೋ ನೆಸಸರಿ ಇರಲ್ಲ, ಈ ದುಡ್ಡು ಯೂಸ್ ಆಗುತ್ತೆ. ನಾವು ಹಾಗೇ ಒಂದೇ ಸಲ ದುಡ್ಡನ್ನ ಸೇವ್ ಮಾಡಿ ಇಟ್ಕೋತೀನಿ ಅನ್ನೋದು ಸುಳ್ಳು, ಅದು ಏನಕ್ಕಾದ್ರೂ ಖರ್ಚಾಗ್ತಾನೇ ಇರುತ್ತೆ. ಒಂದು ಸಲ ಈ ಟ್ರಿಕ್ನ ಫಾಲೋ ಮಾಡಿ. ಸೇವಿಂಗ್ಸ್ ಅನ್ನೋದು ಜೀವನದಲ್ಲಿ ಒಂದು ಮುಖ್ಯ ಭಾಗ.
ನೀವು ನಿಮ್ಗಾದಾಗ ಅಥವಾ ನಿಮ್ಮ ಹತ್ರ ಇದ್ದಾಗ ಇಷ್ಟು ಹಣ ಅಂತ ಇದರೊಳಗಡೆ ಸೇವ್ ಮಾಡಿ ಇಟ್ಕೊಳ್ಳೋದ್ರಿಂದ ಮುಂದೆ ಒಂದಿನ ದೊಡ್ಡ ಅಮೌಂಟ್ ನಿಮ್ಮ ಕೈಗೆ ಸಿಗುತ್ತೆ. ಈ ಥರ ಒಂದು ಟ್ರಿಕ್ಸ್ನ ಫಾಲೋ ಮಾಡಿ, ತುಂಬ ಯೂಸ್ಫುಲ್ ಆಗುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.